ಶುಭ ಸ್ಟೋರ್ಸ್ನ 2ನೇ ಶಾಖೆ ಸ್ಟೇಷನರಿ ವೇರ್‌ಹೌಸ್ ಸಂಪ್ಯ ಮುಖ್ಯ ರಸ್ತೆಯಲ್ಲಿ ಕಾರ್ಯಾಚರಿಸ್ತಾ ಇದೆ. ಇಲ್ಲಿ ಆಫೀಸ್ ಹಾಗೂ ಸ್ಕೂಲ್ ಕಾಲೇಜ್ಗಳಿಗೆ ಬೇಕಾದ ಎಲ್ಲಾ ರೀತಿಯ ಬುಕ್ಸ್, ಪೆನ್ಸ್, ಬ್ಯಾಗ್ಸ್ ಹಾಗೂ ಇನ್ನಿತರ ವಸ್ತುಗಳು ಹೋಲ್ಸೇಲ್ ಹಾಗೂ ರಿಟೇಲ್ ಬೆಲೆಯಲ್ಲಿ ಲಭ್ಯವಿದ್ದು, ಜೊತೆಗೆ ಗ್ರಾಹಕರ ಅನುಕೂಲಕ್ಕೆ ತಕ್ಕಂತೆ ಕಸ್ಟಮೈಸ್ಡ್ ಪೆನ್, ಬುಕ್ಸ್ ಡಿಸ್ಕೌಂಟ್ ದರದಲ್ಲಿ ಲಭ್ಯವಿದೆ. ಇನ್ನು ಬೇರೆ ಬೇರೆ ಬ್ರ್ಯಾಂಡ್ನ ಸ್ಕೂಲ್ ಬ್ಯಾಗ್ಗಳು ಲಭ್ಯವಿದ್ದು, ಶೇಕಡ 70ರಿಂದ 80% ಡಿಸ್ಕೌಂಟ್ ಇದೆ. ಬೇರೆ ಬೇರೆ ಬ್ರ್ಯಾಂಡೆಡ್ ಬುಕ್ಸ್, ಪೆನ್ಗಳು ಲಭ್ಯವಿದ್ದು, ಎಲ್ಲ ಐಟಂಗಳು ಕೂಡ ಡಿಸ್ಕೌಂಟ್ ದರದಲ್ಲಿ ಲಭ್ಯವಿದೆ. ಈ ಬಗ್ಗೆ ಶುಭ ಸ್ಟೋರ್ಸ್ನ ಶ್ರೀನಿಧಿ ಕಿಲಿಂಗಾರು ಅವರು ಮಾತನಾಡಿ ಆಫರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ. ಇನ್ನು ಶುಭ ಸ್ಟೇಷನರಿ ವೇರ್ ಹೌಸ್ನಲ್ಲಿ ಸ್ಟೇಷನರಿ, ಜೆರಾಕ್ಸ್, ಪುಸ್ತಕಗಳು, ಲ್ಯಾಮಿನೇಷನ್, ಸ್ಪೈರಲ್ ಬೈಂಡಿಂಗ್ ಹಾಗೂ ಇನ್ನಿತರ ಸೇವೆಗಳು ಲಭ್ಯವಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳಬಹುದು.
ನಮಸ್ತೆ, ನನ್ನ ಹೆಸರು ಶ್ರೀನಿಧಿ ಕಿಲಿಂಗಾರು. ನಾನು ಶುಭ ಸ್ಟೋರ್ಸಿನವರ ಮಗ. ಇದೀಗ ಸ್ಟೇಷನರಿ ವೇರ್ ಹೌಸ್ ಅಂತ ನಮ್ಮ ಸೆಕೆಂಡ್ ಬ್ರ್ಯಾಂಚನ್ನು ನಾವೀಗ ಪುತ್ತೂರಲ್ಲಿ ವೆಲ್ ಮೇಂಟೈನ್ ಸ್ಟೇಷನರಿ ವೇರ್ ಹೌಸನ್ನು ನಾವಿಲ್ಲಿ ಸ್ಥಾಪಿಸಿದ್ದೇವೆ, ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ದೇವೆ. ಸೊ ಇದರಲ್ಲಿ ನಿಮಗೆ ಬೇಕಾದಂಥ ಫೈಲ್ಸ್, ಸ್ಕೂಲ್ಸ್ ಮೆಟೀರಿಯಲ್ ಇರಲಿ ಹಾಗೂ ಆಫೀಸಿಗೆ ಬೇಕಾದಂಥ ಎಲ್ಲ ಐಟಮ್ಸ್ ಹಾಗೂ ಸ್ಕೂಲಿಗೆ ಬೇಕಾದಂಥ ಎಲ್ಲ ಐಟಮ್ಸ್ ಇಲ್ಲಿ ಲಭ್ಯ ಇರುತ್ತದೆ. ಹಾಗೂ ಹೋಲ್ಸೇಲ್ ಹಾಗೂ ರಿಟೇಲ್ ಸೆಕ್ಟರು ಇದರಲ್ಲಿ ಲಾಂಚ್ ಮಾಡಿದ್ದೇವೆ. ಇದರಲ್ಲಿ ನಿಮಗೆ ಬೇಕಾದಂಥ ಯಾವುದೇ ಸ್ಕೂಲ್ಗಳಿಗಿರಲಿ, ಕಸ್ಟಮೈಸ್ ಆರ್ಡರ್ಸ್ ಇರಲಿ, ಈವನ್ ಟೆಕ್ಸ್ಟ್ ಬುಕ್ಸ್ ಹಾಗೂ ನೋಟ್ಬುಕ್ ಕಸ್ಟಮೈಸ್ ಆರ್ಡರ್ಸ್ ಹಾಗೂ ಕೋಆಪರೇಟಿವ್ ಅವರಿಗೆ ಅಡ್ವರ್ಟೈಸ್ಮೆಂಟಿಗೆ ಪೆನ್, ಕಸ್ಟಮೈಸ್ ನೋಟ್ಬುಕ್ ಇದೆಲ್ಲ ಇಲ್ಲಿ ಲಭ್ಯ ಇರುತ್ತೆ. ಯಾರಿಗಾದರೂ ಸ್ಕೂಲ್ಸ್ ಹಾಗೂ ಕೋಆಪರೇಟಿವ್ ಸೆಕ್ಟರ್ಸಿಗೆ ಬಲ್ಕ್ ಆಗಿ ಸ್ಟೇಷನರಿ ಪ್ರೊಕ್ಯೂರ್ಮೆಂಟ್ ಮಾಡಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ವೆರಿ ಗುಡ್ ಡಿಸ್ಕೌಂಟ್ಸ್ ಹಾಗೂ ಬಲ್ಕ್ ರೇಟಲ್ಲಿ ನಾವು ವೆರಿ ಗುಡ್ ಮೆಟೀರಿಯಲ್ನ ಕೊಡ್ತೇವೆ. ವೆಲ್ ಕ್ವಾಲಿಟಿ ಮೇಂಟೈನ್ಡ್ ಕೂಡ ಆಗಿರುತ್ತೆ ಈ ಸ್ಟೇಷನರಿ ವೇರ್ ಹೌಸಲ್ಲಿ. ಹಾಗೂ ಎಲ್ಲ ಆದಂಥ ನಿಮಗೆ ಸ್ಕೂಲ್ ಬ್ಯಾಗ್ಸ್ ಇರಲಿ ಹಾಗೂ ಇತ್ಯಾದಿಗಳಿಗೆ ವೆಲ್ ಗುಡ್ ಡಿಸ್ಕೌಂಟ್ ಹಾಗೂ ಸ್ಕೂಲ್ ಬ್ಯಾಗಿಗೆ ಅಪ್ ಟು 70 to 80% discount ಕೂಡ ನಮ್ಮಲ್ಲಿ ಇರುತ್ತದೆ. ಬ್ಯಾಗ್ಸಲ್ಲಿ ವೈಲ್ಡ್ ಕ್ರಾಫ್ಟ್, ನಿಮ್ಮ ಆರ್ಟಿಫಾಕ್ಸ್, ಅಮೆರಿಕನ್ ಟೂರಿಸ್ಟ್, VIP bags ಎಲ್ಲ ಕೂಡ ನಮ್ಮಲ್ಲಿ ಲಭ್ಯಗಳಿರುತ್ತದೆ. ಹಾಗೂ ಬುಕ್ಸಲ್ಲಿ ಕ್ಲಾಸ್ಮೇಟ್, ನವನೀತ್, ಭಾಸ್ಕರ್ ಶಶಿ ಹಾಗೂ ಕಸ್ಟಮೈಸ್ ಆರ್ಡರ್ಸ್ ಆದ ಇದು ಕೂಡ ನಮ್ಮಲ್ಲಿ ಲಭ್ಯ ಇರುತ್ತದೆ. ಮೇನ್ ಎಕ್ಸ್ಕ್ಲೂಸಿವ್ ಪೆನ್ಸಲ್ಲಿ ಪಾರ್ಕರ್ ಹಾಗೂ ಕ್ರಾಸ್ ಪೆನ್ ಹಾಗೂ ಇಂಪೋರ್ಟೆಡ್ ಪೆನ್ಸ್ ಇದು ಕೂಡ ನಮ್ಮಲ್ಲಿ ಇರುತ್ತದೆ. ಹಾಗೂ ನೋವೆಲ್ಸ್, ಟೆಕ್ಸ್ಟ್ ಬುಕ್ಸ್ ಇದೆಲ್ಲವೂ ಕೂಡ ನಮ್ಮಲ್ಲಿ ಲಭ್ಯವಿರುತ್ತದೆ. ನಿಮ್ಮ ಎಲ್ಲ ಸಹಕಾರದಿಂದ ನಾವು ಇದೀಗ ಸ್ಟೇಷನರಿ ವೇರ್ ಹೌಸ್ ಕೂಡ ಒಂದು ವೆಲ್ ಮೇಂಟೈನ್ ಆಗಿ ಹೆಲ್ಪ್ಫುಲ್ಲಿಂದಾಗಿ ನಾವು ಇದನ್ನು ಕೂಡ ಮಾಡ್ತಿದ್ದೇವೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.